ಅಲ್ಪಸಂಖ್ಯಾತ ವ್ಯವಹಾರಗಳ ಖಾತೆ ಸಚಿವ ಕಿರಣ್ ರಿಜಿಜು ಲೋಕಸಭೆಯಲ್ಲಿಂದು ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಮುಸಲ್ಮಾನ ವಕ್ಫ್ ರದ್ದು ಮಸೂದೆ ಎರಡ್ ಸಾವಿರದ ಮಂಡಿಸಿದರು ಮೋಷನ್ ಫಾರ್ ಆಫ್ ಅಮೆಂಡ್ಮೆಂಟ್ ಬಿಲ್ ಬಿಲ್ ಬಳಿಕ ಅವರು ಈ ತಿದ್ದುಪಡಿ ಮಸೂದೆಗೆ ಇಪ್ಪತ್ತೈದು ರಾಜ್ಯಗಳ ವಕ್ ಮಂಡಳಿಗಳು ಸಮ್ಮತಿ ನೀಡಿದ್ದು ಸಮಾಜದ ಎಲ್ಲಾ ವರ್ಗಗಳು ಇದನ್ನು ಬೆಂಬಲಿಸಿವೆ ಎಂದರು ವಕ್ ತಿದ್ದುಪಡಿ ಕುರಿತು ಜಂಟಿ ಸಂಸದೀಯ ಮಂಡಳಿಯಲ್ಲಿ ನಡೆದ ಚರ್ಚೆಗಳು ಐತಿಹಾಸಿಕವಾಗಿದ್ದು ಸಂವಿಧಾನ ಮತ್ತು ಕಾನೂನು ತಜ್ಞರ ಸಲಹೆ ಪಡೆಯಲಾಗಿದೆ ಎಂದರು वक्फ्स चैरिटेबल रिलीजियस परपस के लिए वो क्रिएट किया जाता है लेकिन उसमें डाइल्यूशन करके 2013 में कोई भी वक्फ क्रिएट कर सकता है यह प्रावधान सबसे पहले उस समय के यूपीए सरकार ने किया मैं रिकॉर्ड में कह रहा हूं इदकुमुन्ना मसौदे मंडल के विरोध व्यक्तಪಡಿಸಿದ कांग्रेस सदस्यರು ಘೋಷಣೆ ಕೂಗಿದರು कांग्रेस सांसद केसी वेणुगोपाल ತಿದ್ದುಪಡಿಗೆ ಸದಸ್ಯರ ಸಮರ್ಪಕ ಕಾಲಾವಕಾಶ ನೀಡಿಲ್ಲ ಎಂದು ಆಕ್ಷೇಪಿಸಿದರು ಇದನ್ನು ತಿರಸ್ಕರಿಸಿದ ಸಭಾಪತಿ ಓಂ ಬಿರ್ಲಾ ಸಂಸತ್ ಸದಸ್ಯರ ತಿದ್ದುಪಡಿ ಪ್ರಸ್ತಾವ ಹಾಗೂ ಸರ್ಕಾರದ ತಿದ್ದುಪಡಿ ಪ್ರಸ್ತಾವ ಈ ಎರಡಕ್ಕೂ ಸಾಕಷ್ಟು ಕಾಲಾವಕಾಶ ನೀಡಲಾಗಿದೆ ಎಂದರು This is basically this, You are you are actually bulldozing the legislation, sir. Yes, yes. This is this this type of legislation bulldozing is not happening in this house, sir. Yes. Sir, sir, sir. Members have to go. The boy, sir. You need to give time for amendment, sir. मेरे विचार में निर्णय हाँ वालों के पश्चमा हाँ वालों के पश्चमा वा प्रस्ताव स्वीकृत लोकसभा द्वारा यथा पारित बैंकारी विधिया संशोधन विधेयक 2024 में ರಾಜ್ಯಾರಾಶೋನ್ ಸಭಾ ಮೆಮು ಕಮಿಟಿನ ಗೃಹ ಸಚಿವ ಅಮಿತ್ ಶಾ ಈ ಹಿಂದೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದ್ದ ಮಸೂದೆಯನ್ನು ಸದನದ ಎದುರು ಮಂಡಿಸಲಾಗಿತ್ತು ಬಳಿಕ ಪ್ರತಿಪಕ್ಷಗಳ ಆಗ್ರಹದಂತೆ ಜಂಟಿ ಸಂಸದೀಯ ಸಮಿತಿ ಜೆಪಿಸಿ ರಚಿಸಲಾಯಿತು ಪ್ರಜಾಸತ್ತಾತ್ಮಕವಾಗಿ ಜೆಪಿಸಿ ಸುದೀರ್ಘ ಚರ್ಚೆ ನಡೆಸಿ ವರದಿ ಪ್ರಕಟಿಸಿದೆ ಎಂದರು ಜೆಪಿ ಸಿ ವರದಿ ಅನುಸಾರ ಮಸೂದೆಯನ್ನು ಮತ್ತೆ ಸಚಿವ ಸಂಪುಟ ಅನುಮೋದಿಸಿ ಇದೀಗ ಸದನದಲ್ಲಿ ಮಂಡಿಸಲಾಗಿದೆ ಸದಸ್ಯರ ಆಗ್ರಹದಂತೆ ರಚಿಸಲಾಗಿದ್ದ ಜೆ ಪಿ ಸಿ ನೀಡಿದ್ದ ವರದಿಯನ್ನು ಪ್ರಶ್ನಿಸುತ್ತಿರುವುದು ಸಮಂಜಸವಲ್ಲ ಎಂದರು ಆಗ್ರಹಿಂಟ್ ಕಮಿಟಿ ಬನ್ನಿ ಅಮಿಟಿ ಬದಲಾವಣೆ तो कांग्रेस जैसी कमिटियां नहीं हमारी लोकतांत्रिक कमिटी है मान्यवत जो दिमाग चलाती है कांग्रेस के जमाने में कमिटियां होती थी जो थप्पा लगाती थी हमारी कमिटी चर्चा करती है चर्चा के आधार पर विचार करती है और परिवर्तन करती है अगर परिवर्तन को स्वीकार ही नहीं करना है तो कमिटी काहे को लिए है भाई